ನಮಸ್ಕಾರ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರತಿಯೊಂದು ನಗರಸಭೆಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಒಂದು ಕಮಿಟಿ ಇರುತ್ತೆ. ಆ ಬೀದಿ ಬೀದಿ ವ್ಯಾಪಾರಿಗಳ ಕಮಿಟಿನಲ್ಲಿ ಆ ಬೀದಿ ಬೀದಿ ವ್ಯಾಪಾರಿಗಳಿಗೆ ಜಾಗನ ಗುರುತಿಸ್ಕೊಡೋದು, ಅದಾದಮೇಲಿಂದ ಅವರಿಂದ ಏನು ರೆಂಟ್ ಬೇಕು ಅದನ್ನು ಕಲೆಕ್ಟ್ ಮಾಡೋದು, ಮತ್ತು ಅವರಿಗೆ ಅಭಿವೃದ್ಧಿ ಮಾಡ್ಕೊಡೋದು. ಯಾವ ರೀತಿ ಅಂತಂದರೆ, ಒಂದು ಬೀದಿ ಬದಿ ವ್ಯಾಪಾರಿಗಳ ಒಂದು ಬೋರ್ಡ್ ಮಾಡಿ ಅಲ್ಲಿ ಅವ್ರಿಗೆ ನೀರಿನ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ ಮತ್ತು ಒಂದು ಶೆಲ್ಟರ್ ಮಾಡಿ ಅವ್ರಿಗೆ ಅನುಕೂಲ ಆಗೋ ರೀತಿ ವ್ಯವಸ್ಥೆ ಮಾಡ್ತಾರೆ.
ಅವ್ರು ಬಂದ್ರು ಆ ಕಡೆ ಬಂದು ಆ ಸರ್ ಸರ್ ಹೆಲ್ತ್ ಆಫೀಸರ್ ಶಿವಕುಮಾರ್.
ಇದು ಹೇಗಿರುತ್ತೆ ಅಂತಂದರೆ, ಶೆಲ್ಟ್ರಲ್ಲಿ ಬೆಳಗ್ಗೆ ಮಾಡೋ ವ್ಯಾಪಾರ ಬೇರೆ ಇರ್ತಾರೆ, ಮಧ್ಯಾಹ್ನ ಮಾಡೋರು ಇರುತ್ತೆ, ಸಾಯಂಕಾಲ ಮಾಡೋರು ಇರ್ತಾರೆ. ಈ ಥರ ವಿವಿಧ ವಿವಿಧ ರೀತಿಯ ವ್ಯಾಪಾರ ಮಾಡೋರಿಗೆ ಮಾಡಿ ಅವ್ರಿಗೆ ಅಭಿವೃದ್ಧಿ ಮಾಡ್ಕೊಡೋದು.
ಎಲ್ಲಾರು ಸರ್ ಅವ್ರು ಬಂದ
ಅವರ ಕುಂದುಕೊರತೆಗಳು, ಅವ್ರಿಗೆ ಏನಾದ್ರು ತೊಂದರೆಗಳು ತೊಂದರೆಗಳು
ಇನ್ನೊಂದು ಯಾಕೆ ಅವ್ರು ಇವರು ಎ ಸಿ ಅವರು ಅವರು ಒಂದು ಎ ಸಿ ಅವ್ರಿಗೆ ಕೊಡಿ.
ಅದನ್ನ ಏನು ಮಾಡ್ತಾರೆ, ಈ ಕಮಿಟಿಗೆ ತಂದು ಕೊಡ್ತಾರೆ.
ಒಂದು ನಿಮಿಷ ಅವರು ಬನ್ನಿ, ಕಮಿಟಿ ಅವರೆಲ್ಲ ಬನ್ನಿ ಸರ್.
ಅವರು ನಮ್ಮ ಮುಖಾಂತರ ಅದನ್ನು ನಾವು ಬಗೆಹರಿಸ್ತೀವಿ. ಮತ್ತು ಇವರು ಯಾರು ಬೀದಿ ಬದಿ ವ್ಯಾಪಾರಿಗಳ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಏನು ಕಮಿಟಿ ಆಗಿದ್ದಾರೆ, ಅವ್ರಿಗೆ ಎಲೆಕ್ಷನ್ ಮೂಲಕ ಬರ್ತಾರೆ. ಆ ರೀತಿ ಎಲೆಕ್ಷನಿಂದ ಆರಿಸಿ ಬಂದಿರೋರು ಇವರು. ಇದು ತುಂಬಾ ಒಂದು ಒಳ್ಳೆಯ ಖುಷಿ ಆಗುತ್ತೆ.
ಇನ್ನು ಹಿಂದೆ ಬನ್ನಿ ಮೇಡಮ್ ನೀವು.
ಯಾಕಂತಂದರೆ ಇಡೀ ರಾಜ್ಯದಲ್ಲಿ, ಹೇಳ್ಬೇಕಾದ್ರೆ ದೇಶದಲ್ಲಿ ಎಲ್ಲೂ ಈ ಥರ ಪ್ರತ್ಯೇಕವಾದ ಒಂದು ಇವ್ರಿಗೋಸ್ಕರ ಆಫೀಸ್ ಮಾಡಿಲ್ಲ ಇಲ್ಲಿ.
ನಮ್ದು
ನಾವು ಮಹಾನಗರ ಪಾಲಿಕೆಯಿಂದ ಇವ್ರಿಗೋಸ್ಕರ, ಇವ್ರ ಬೀದಿ ಬದಿ ವ್ಯಾಪಾರದ ಅಭಿವೃದ್ಧಿಗೋಸ್ಕರ ಈ ಥರ ಒಂದು ಆಫೀಸನ್ನು ಮಾಡಿಕೊಟ್ಟಿದ್ದೀವಿ. ಅವ್ರಿಗೆಲ್ಲರಿಗೂ ತುಂಬಾ ಒಂದು ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. awareness. ಮತ್ತು ಈಗ ನಾವು ಏನು ಅಮೌಂಟ್ ಎಲ್ಲ ಕಲೆಕ್ಷನ್ ಮಾಡ್ತೀವಿ, ಗೌರ್ಮೆಂಟಲ್ಲೇ ಇದೆಲ್ಲ ನಡೆಯೋದು.
ಅವ್ರು ಬಂದ್ರು ಆ ಕಡೆ ಬಂದು ಆ ಸರ್
ಅದೆಲ್ಲ ಮೀಟಿಂಗ್ ಇರುತ್ತೆ, ಮೀಟಿಂಗ್ ಇರುತ್ತೆ, ಮೀಟಿಂಗ್ದು ಮಾಡ್ತಾರೆ. ಅದಾದಮೇಲೆ ಸಿಟಿ ಸಾಹೇಬ್ರು ಇದ್ದಾರೆ, ಇವರು ಕಮಿಟಿ ಮೆಂಬರ್, ಇಲ್ಲಿ ರಿಟೈರ್ಡ್ ಜಡ್ಜ್ ಆಗಿದ್ದಾರೆ.
ಸರ್ ಹೆಲ್ತ್ ಆಫೀಸರ್ ಶಿವಕುಮಾರ್.
ಈ ರೀತಿ ಉನ್ನತ ನಗರದ ಮಾಡ್ಕೊಡೋದು ಕಮಿಟಿ ಇದು.
ಎಲ್ಲಾರು ಸರ್ ಸರ್ ಅವ್ರು ಬಂದಾಕ
ಹಾಗಾಗಿ ಏನಾಗುತ್ತೆ, ಈಗ ಜನ ಬರ್ತಾರೆ, ಅವ್ರದ್ದೇ ಎಲ್ಲೋ ವ್ಯಾಪಾರ ಇಟ್ಕೊಂಡು ಇದಿಲ್ಲ, ಲಗಾಮಿಲ್ಲ.
ಇನ್ನೊಂದು ಯಾಕೆ ಅವ್ರು ಇವರು ಎ ಸಿ ಅವರು ಅವರು ಒಂದು ಎ ಸಿ ಅವ್ರಿಗೆ ಕೊಡಿ. ಒಂದು ನಿಮಿಷ ಅವರು ಬನ್ನಿ, ಕಮಿಟಿ ಅವರೆಲ್ಲ ಬನ್ನಿ ಸರ್.
ಯಾರು ಎಲ್ಲಿ ನಿಂತ್ಕೊಳ್ತಾರೆ ಅಲ್ಲೇ ಅವ್ರದ್ದೇ ಒಂದು ವ್ಯಾಪಾರ ಆ ಥರ ಆಗ್ಬಿಟ್ಟಿದೆ. ಅವ್ರಿಗೆ ಒಂದು ಪ್ರತ್ಯೇಕ ಸ್ಥಳ ಗುರುತಿಸ್ಕೊಟ್ಟು, ಟೈಮಿಂಗ್ಸ್ ಕೊಟ್ಟು, ಮತ್ತು ಅದನ್ನು ಸ್ವಚ್ಛತೆ ಆಗಿ ಇಟ್ಕೋಬೇಕು, ಏನೇನು ಬೇಕು ನಮ್ಮ ಕಂಟ್ರೋಲಲ್ಲಿ ಎಲ್ಲ ಬರ್ತಾರೆ. ಈಗ ಏನು ಬೀದಿ ಸ್ಟ್ರೀಟ್ ವೆಂಡಿಂಗ್ ಕಮಿಟಿ ಇದೆ, ಆ ಕಮಿಟಿಲಿ ಬರ್ತಾರೆ. ಭಾಸ್ಕರ್ ಅವರು ಇದಕ್ಕೆ ಈಗ ಹಾಲಿ ಅಧ್ಯಕ್ಷರಾಗಿದ್ದಾರೆ, ಮತ್ತು ಅವರೆಲ್ಲ ಟೀಮ್ ಇದೆ ಇಲ್ಲಿ ಆಗಿದೆ.
ಇನ್ನು ಹಿಂದೆ ಬನ್ನಿ ಮೇಡಮ್ ನೀವು.
ಈಗ ನಾವು ಫಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡ್ತಾ ಇದ್ದೀವಿ, ಎಮ್ ಎಸ್ ಡಬ್ಲ್ಯೂ ಅಂತ ಹೇಳ್ಬಿಟ್ಟು ಸೋಷಿಯಲ್ ವೆಲ್ಫೇರ್ ವಿಂಗ್ ಅವರಿಗೆ ಅಪಾಯಿಂಟ್ ಮಾಡೋದಕ್ಕೆ ಕಾಲ್ ಮಾಡ್ತಾ ಇದ್ದೀವಿ.
ನಮ್ದು
ಒಂದು ಹದಿನೆಂಟು ಜನಕ್ಕೆ ನೇಮಕ ಮಾಡ್ತಾ ಇದ್ದೀವಿ. ಆ ಹದಿನೆಂಟು ಜನ ಏನು ಮಾಡ್ತಾರೆ, ಅವ್ರು ಬಂದು ಬೀದಿಗಳನ್ನ ಮಾರ್ಕ್ ಮಾಡಿ ಅವ್ರಿಗೆ ಶುಲ್ಕ ನಿಗದಿಸಿ ಅವರಿಂದ ನಾವು ಕಲೆಕ್ಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀವಿ.
ಅವ್ರು ಬಂದ್ರು ಆ ಕಡೆ ಬಂದು ಆ ಸರ್
ಈ ರೀತಿ ಮಾಡಬೇಕು. ಇದೆಲ್ಲ ಈಗ ಫಸ್ಟ್ ಇಲ್ಲಿ ಆಫೀಸ್ದು ಒಂದು ಅವಶ್ಯಕತೆ ಇತ್ತು, ಆಫೀಸ್ ಏನು ಮಾಡಬೇಕು, ಸಭೆಯಲ್ಲಿ ತೀರ್ಮಾನ ತಗೊಂಡು ಸೆಲ್ಫ್ ಮಾಡಿ ಇದನ್ನೆಲ್ಲ ನಾವು ಜಾರಿಗೊಳಿಸ್ತಾ ಇದ್ದೀವಿ.
ಸರ್ ಹೆಲ್ತ್ ಆಫೀಸರ್ ಶಿವಕುಮಾರ್.
ಇದಕ್ಕೆ ನಮಗೆ ಎ ಡಿ ಸಿ ಇದ್ದಾರೆ, ಸೋಷಿಯಲ್ ಆಫೀಸರ್ ಇದ್ದಾರೆ,
ಎಲ್ಲಾರು
ಒನ್ ಮಂತ್ ಅವ್ರಿಗೆ ಕಟ್ಟಿದ್ದಾರೆ.
ಅವ್ರು ಬಂದು ಹಾಕಿ.
ನಗರ
ಇನ್ನೊಂದು ಯಾಕೆ ಅವ್ರು ಇವರು ಎ ಸಿ ಅವರು ಅವರು ಒಂದು ಎ ಸಿ ಅವ್ರು ಕೊಡಿ.
ಸೆಕ್ಷನ್ ಆಫೀಸಲ್ಲಿ
ಸರ್, ಅವ್ರು ಬರೀ ಕಮಿಟಿಯವರೆಲ್ಲ ಬನ್ನಿ ಸರ್.
ಎರಡು ಸಾವಿರದ ಹದಿನಾಲ್ಕರ ಕಾಯ್ದೆ ಬಂದು ಭಾರತ ದೇಶದಲ್ಲಿ ಕಾಯ್ದೆ ರಚನೆ ಮಾಡಿರೋದು. ಅದಾದ ನಂತರ ಎಲ್ಲ ರಾಜ್ಯಗಳಿಗೆ ಆರು ತಿಂಗಳಿಗೆ ಒಮ್ಮೆ ಇದನ್ನು ಸರ್ಕಾರದ ಸ್ಟೇಟ್ ಕಮಿಟಿನಲ್ಲಿ ಮೋಟಿವೇಶನ್ ಮಾಡಬೇಕು ಅಂತ ಮಾಡಿದ್ದು. ಅದಾದ ನಂತರ ಮೈಸೂರು ನಗರ ಪಾಲಿಕೆಯಲ್ಲಿ ಫಸ್ಟು ಟಿ ಪಟ್ಟಣ ಮಾರುಕಟ್ಟೆ ಸಮಿತಿ ರಚನೆ ಆಗಿದೆ ಪ್ರಥಮ ಇಂಡಿಯಾದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ.
ಇನ್ನು ಹಿಂದೆ ಬಿಡಿ ಮೇಡಮ್ ನೀವು. ಎಲ್ಲ ಗೊತ್ತಾಯ್ತಲ್ವಾ?
ಇವಾಗ ಎಲ್ಲ ವಲಯ ಕಚೇರಿಗಳಿಗೂ ಟಾರ್ಪೋ ಸಮಿತಿ ಮಾಡವ್ರೆ ನಮ್ಮ ಆಯುಕ್ತರು, ಆಯುಕ್ತರು ವಲಯ ಆಯುಕ್ತರು ಅಧ್ಯಕ್ಷರುಗಳಾಗಿದ್ದಾರೆ. ಬಾಡಿಗೆ ನಿಗದಿಪಡಿಸೈತೆ ಅವ್ರಿಗೆ ನಾವು I D card ಪ್ರಮಾಣ ಪತ್ರ ಎಲ್ಲ ಕೊಟ್ಟಿರ್ತೀವಿ. ಇದು ಇದಕ್ಕೆ ಆದ ಒಂದು state government central government act, ಅದು ಆದ ನಂತರ ಸ್ಟೇಟ್ ಗೌರ್ಮೆಂಟಲ್ಲಿ ಆ್ಯಕ್ಟ್ ಇದೆ ಪಟ್ಟಣ ಮಾರುಕಟ್ಟೆ ಸಮಿತಿ ಅಂತ.
ಅವ್ರು ಬಂದ್ರು ಆ ಕಡೆ ಹಾಕಿ
ಪಟ್ಟಣ ಮಾರುಕಟ್ಟೆ ಸಮಿತಿ ಅಂದರೆ ಹತ್ತು ಜನ ಚುನಾವಣೆ ಪ್ರತಿನಿಧಿ, ಯಾರು ಸ್ಟ್ರೀಟ್ ವೆಂಡರಿಂದ ಆಯ್ಕೆ ಆಗಿರ್ತಾರೆ, ಪ್ರತಿನಿಧಿ ಇರ್ತಾರೆ.
ಸರ್, ಹಿಂದೆ ಹಾಕಿ ಸರ್. ಚೂರು
ನಮ್ಮ ಅಧ್ಯಕ್ಷರಾಗಿ ಸರ್ಕಾರದಿಂದ ಕಮಿಷನರ್ ಆಗಿರ್ತಾರೆ, ನಮ್ಮ ನಗರ ಪಾಲಿಕೆ ಆಯುಕ್ತರು ಅಧ್ಯಕ್ಷರಾಗಿರ್ತಾರೆ.
ಎಲ್ಲಾರು ಸರ್ ಸರ್ ಅವ್ರು ಬಂದು ಹಾಕಿ.
D C P two and crime ಅವರು ಸದಸ್ಯರಾಗಿರ್ತಾರೆ, ಹೆಲ್ತ್ ಆಫೀಸರ್ ಇರ್ತಾರೆ, ರೆವಿನ್ಯೂ ಆಫೀಸರ್ ಇರ್ತಾರೆ, ಪರಿಸರ ಅಭಿಯಂತರ ಇರ್ತಾರೆ, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಇರ್ತಾರೆ, ತಹಸೀಲ್ದಾರ್ ಇರ್ತಾರೆ.
ಇನ್ನೊಂದು ಯಾಕೆ ಅವ್ರು ಇವರು ಎ ಸಿ ಅವರು ಅವರು ಒಂದು ಎ ಸಿ ಅವ್ರು ಸರ್, ಅವ್ರು ಬರೀ ಕಮಿಟಿಯವರೆಲ್ಲ ಬನ್ನಿ ಸರ್.
ಇದು ಏನೇ ಬಂದರೂ ಈ ಕಮಿಟಿಲೇ ತೀರ್ಮಾನ ತಗೋಬೇಕು. ತೀರ್ಮಾನ ತಗೊಂಡು ಮಾನದಂಡ ಏನೈತೆ ಕಮಿಟಿನಲ್ಲೇ ಡಿಸೈಡ್ ಮಾಡಲಿಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದನ್ನು ಮಾ ಕಚೇರಿ ಮ ಇವೆಲ್ಲ ಪ್ರತಿಯೊಂದು ಮಾಡಲಿಕ್ಕೆ ಇದು ಮಾಡಿದ್ದು. ಇದು ನಮ್ಮ ದೇಶದಲ್ಲೇ ಪ್ರಥಮವಾಗಿ ಮೈಸೂರು ನಗರ ಪಾಲಿಕೆಯಲ್ಲಿ ಬಾಡಿಗೆ ಮತ್ತು ಕಾನೂನು ಚೌಕಟ್ಟೇನಿದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಲ್ಲ ನಿಯಮಾನುಸಾರ ನಮ್ಮ ನಗರ ಪಾಲಿಕೆ ಮೈಸೂರು ನಗರ ಪಾಲಿಕೆಯಲ್ಲಿ ಇದು ಭಾಳ ಹೆಮ್ಮೆ ಹಂತದ ಒಂದು ದೇಶದಲ್ಲಿ ಒಂದು ಇದು ಮಾಡ್ತೀವಿ.
ಇನ್ನು ಹಿಂದೆ ಬಿಡಿ ಮೇಡಮ್ ನೀವು.
ಏನು ನಗರ ಪಾಲಿಕೆಯಲ್ಲಿ I D card, ಸರ್ಕಾರದಲ್ಲಿ I D card ಪ್ರಮಾಣ ಪತ್ರ ಏನು ಕೊಟ್ಟಿರ್ತೀವಿ, ಆ ಜಾಗಕ್ಕೆ ನಾವು ಕಾರ್ಡು ಮತ್ತು ಪ್ರಮಾಣ ಪತ್ರ ಕೊಟ್ಟಿರ್ತೀವಿ.
ಅವ್ರು ಬಂದ್ರು ಆ ಕಡೆ ಹಾಕಿ.
ಆ ಜಾಗ ಬಿಟ್ಟು ಬೇರೆ ಜಾಗಕ್ಕೆಲ್ಲ ಹೋದಾಗ ಒಂದು ಸಲ ಅವ್ರಿಗೆ, ಎರಡು ಸಲ ಅವ್ರಿಗೆ ಟ್ರೈನಿಂಗ್ ಟ್ರೈನಿಂಗು ಕೊಟ್ಟಿದ್ದೀವಿ ಎಲ್ಲರಿಗೂ, ಅವ್ರು ವಾರ್ನಿಂಗು ಸುಧಾ ಮಾಡ್ತೀವಿ.
ಸರ್, ಹಿಂದೆ ಹಾಕಿ ಸರ್.
ಅದಾದ ನಂತರ ಫಸ್ಟು ಮಾನದಂಡ ಇರೋದು ಎರಡು ಸಾವಿರ ರೂಪಾಯಿ ಇದೆ, ಎರಡು ತಿಂಗಳು ವ್ಯಾಪಾರ ಹಾಕೋಂಗಿಲ್ಲ.
ಎಲ್ಲಾರು ಸರ್ ಸರ್ ಅವ್ರು ಬಂದು ಹಾಕಿ.
ಸೆಕೆಂಡ್ ಬಂದು ಐದು ಸಾವಿರ ರೂಪಾಯಿ ಇದೆ. ಮೂರನೇದು ಹತ್ತು ಸಾವಿರ ರೂಪಾಯಿ ಮತ್ತು ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೋದು
ಇನ್ನೊಂದು ಯಾಕೆ ಅವ್ರು ಇವರು ಎ ಸಿ
ಬಾಕಿ ಲೋನ್ಗಳು ಸಹ
ನಮ್ಮಲ್ಲಿ.
ಅವರು ಅವರು ಒಂದು ಎ ಸಿ ಅವ್ರು ಕೊಡಿ ಸರ್, ಅವ್ರು ಬರೀ ಕಮಿಟಿಯವರೆಲ್ಲ ಬನ್ನಿ.
ಅವ್ರಿಗೆ awareness ಗಳು ಅವೆಲ್ಲ ಇರುತ್ತೆ ಮತ್ತು ಅವ್ರಿಗೆ ಟ್ರೈನಿಂಗ್ಗಳು ಕೊಡ್ತಾ.